ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to my channel. ಇವತ್ತು ನಾನು ಸಿಂಪಲ್ಲಾಗಿ ಎಗ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಐದು ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಅದಾದ ನಂತರ ಆ ಮೊಟ್ಟೆಯಲ್ಲಿ ಒಂದು ನಾಲ್ಕು ಭಾಗವಷ್ಟು ನೀಟಾಗಿ ಚಾಕುಲಿ ಸ ಲೈಟಾಗಿ ಸೀಳ್ಕೊಳ್ಳಿ. ಅದಾದ ನಂತರ ನಾನೆಲ್ಲ ಮೊಟ್ಟೆಗಳನ್ನು ಕೂಡ ಸೀಳ್ಕೊಂಡಿದ್ದೀನಿ. ನಂತರ ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾನೇನು ಸ್ವಲ್ಪ ಸೈಡ್ ಸೈಡಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಎಗ್ಸು ಬೇಯಿಸಿರುವಂತಹ ಮೊಟ್ಟೆಯನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಖಾರ ಅದರಲ್ಲಿ ನೀಟಾಗಿ ಹತ್ತಿದ್ರೆ ಟೇಸ್ಟಿ ಇರುತ್ತಂತ ಹೇಳಿಬಿಟ್ಟು ನಂತರ ಆ ಮೊಟ್ಟೆನ ತೆಗೆದ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕಿಟ್ಟು ನಂತರ ಅದೇ ಕುಕ್ಕರಲ್ಲೇ ಎಣ್ಣೆ ಇತ್ತಲ್ವ, ಅದೇ ಎಣ್ಣೆಗೆ ನಾನು ಸ್ವಲ್ಪ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸೊಂಪಕಾಳು ಈ ಥರ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆದ ನಂತರ ಉದ್ದ ಉದ್ದುದ್ದಾಗಿ ಹೆಚ್ಕೊಂಡಿರುವಂಥ ಸಣ್ಣ ಸೈಜಿನ ಒಂದು ನಾಲ್ಕು ಈರುಳ್ಳಿನ ಸಣ್ಣ ಉದ್ದುದ್ದ ಹೆಚ್ಕೊಂಡು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅದಾದ ನಂತರ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಮೆತ್ತಗೆ ಫ್ರೈ ಆಗಲಿ, ಅಷ್ಟರಲ್ಲಿ ನಾವು ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಈ ಒಂದು ಬಟ್ಲಲ್ಲಿ ಮೊಸರು ಹಾಗೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಆ್ಯಂಡ್ ಗರಂ ಮಸಾಲವನ್ನು ಸೇರಿಸ್ಕೊಂಡು ನೀಟಾಗಿ ಅದನ್ನ ನೀಟಾಗಿ ಕಲಿಸ್ಕೋಬೇಕು. ಈ ರೀತಿ ಈ ಕಲಿಸ್ಕೊಂಡಿರುವಂತಹ ಮಿಶ್ರಣವನ್ನು ನಾವು ಈಗ ಈ ಈ ಒಂದು ಒಗ್ಗರಣೆಗೆ ಬೆಂದಿರುವಂತಹ ಈರುಳ್ಳಿ ಟೊಮೊಟೊ ಮಿಶ್ರಣಕ್ಕೆ ಸೇರಿಸೋಣ. ಸೇರಿಸ್ಬಿಟ್ಟು ಅದು ನೀಟಾಗಿ ಎಣ್ಣೆಯಲ್ಲಿ ಸೇರಿಕೊಂಡು ನೀಟಾಗಿ ಎಣ್ಣೆ ಬಿಡೋ ಥರ ಅದು ಚೆನ್ನಾಗಿ ಕುದಿಬೇಕು. ನಂತರ ಅದು ಕುದಿ ಬಂದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು ಇದಕ್ಕೆ, ಅದು ಆಪ್ಷನಲ್, ಇದ್ದರೆ ಹಾಕೋಬೋದು, ಇಲ್ಲದೇ ಇದ್ದರೆ ಏನು ಬೇಡ. ನಾನು ಇಲ್ಲದೆ ಇರೋದ್ರಿಂದ ಕೊತ್ತಂಬರಿ ಸೊಪ್ಪು ಇರೋದ್ರಿಂದ ಕೊತ್ತಂಬರಿ ಓನ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನೀಟಾಗಿ ಬಾಡಿಸ್ಕೊಳ್ಳಿ. ಓಕೆ, ಚೆನ್ನಾಗಿ ಆ ಒಂದು ಎಲ್ಲ ಮಿಶ್ರಣ ಬೆಂದಿದೆ. ಬೆಂದಾದ ನಂತರ ನಾನು ಒಂದು ಐದು ನಿಮಿಷ ನೆನೆಸಿರುವಂತಹ ಅಕ್ಕಿಯನ್ನು ತೊಳೆದು ಬಿಟ್ಟು ಆ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಗ್ಲಾಸ್ ಅಕ್ಕಿ ಅನ್ನ ಅಕ್ಕಿ ಅಕ್ಕಿ ಇಟ್ಟಿದ್ದೆ, ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇದು ಕುದಿ ಬಂದ ಕುದಿ ಬರೋವರೆಗೂ ಕಾಯಬೇಕು. ಕುದಿ ಬಂದಿದೆ. ಈಗ ನಾನು ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಎಣ್ಣೆಯಲ್ಲಿ ಆ ಒಂದು ಬೇಯಿಸಿರೋ ಮೊಟ್ಟೆನ ನಾನು ಇದಕ್ಕೆ ಸೇರಿಸ್ಕೊಂಡು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಲಿಡ್ ಕ್ಲೋಸ್ ಮಾಡಿದ್ದೀನಿ.
ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮೊಸರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿದೆ. ನೀವು ಆಪ್ಷನಲ್ ಸೌತೆಕಾಯಿ ಅದೆಲ್ಲ ಇದ್ದರೂ ಕೂಡ ಹಾಕೋಬೋದು. ನಂತರ ವಿಷಲಾಗಿದೆ, ಪ್ರೆಷರು ಕೂಡ ಹೋಗಿದೆ. ಈಗ ನಾವು ಕುಕ್ಕರ್ ಲಿಡ್ನ ಓಪನ್ ಮಾಡೋಣ. ನಿಧಾನಕ್ಕೆ ಓಪನ್ ಮಾಡಿ, ಯಾಕಂದರೆ ತುಂಬ ಸೇಫ್ ಆಗಿರಬೇಕಲ್ವಾ. ಓಕೆ, ರೆಡಿಯಾಗಿದೆ ಬಿಸಿ ಬಿಸಿಯಾದಂತಹ Egg biryani. ಸಿಂಪಲ್ಲಾಗಿ, ಜಾಸ್ತಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕದೆ ವೆರಿ ಸಿಂಪಲಾಗಿ ಆ್ಯಂಡ್ ಟೇಸ್ಟಿಯಾಗಿ ಇವತ್ತು ನಾನು ಹೇಳಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಅದು ಚಮಚ ಸ್ವಲ್ಪ ಶಾರ್ಪ್ ಇರೋದ್ರಿಂದ ಎಗ್ಸ್ ಎಲ್ಲ ಸ್ವಲ್ಪ ಅಲ್ಲಲ್ಲೇ ಕಟ್ಟಾಗಿದೆ, ಬಟ್ ನೋ ಪ್ರಾಬ್ಲಮ್, ಅದು ಕೂಡ ಚೆನ್ನಾಗಿರುತ್ತಲ್ವ. ಈಗ ನೀಟಾಗಿ ಒಂದು ಸತಿ ಎಲ್ಲ ಕಲಿಸ್ಕೊಂಡು ನಂತರ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬಿಸಿ ಬಿಸಿಯಾದಂತಹ Egg biryani ಜೊತೆ ಮೊಸರು ಬಜ್ಜಿ, ಹಾಗೆ ಸೈಡ್ಸ್ಗೆ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಸೌತೆಕಾಯಿ ಎಲ್ಲದೂ ಕೂಡ ಸೈಡ್ಸಲ್ಲಿ ತಿನ್ಬೋದು. ಓಕೆ, ನಾ ಬಿಸಿ ಬಿಸಿಯಾದಂತಹ Egg biryani ರೆಡಿಯಾಗಿದೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ. ವೆರಿ ಸಿಂಪಲ್ ಅನಿಸುತ್ತೆ ಅಲ್ವಾ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿನ ಮಾಡ್ಕೊಳ್ಳಿ. ಓಕೆ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.